ಥಿಂಕ್ ಒಂದು ಸೆಕೆಂಡ್ ಹಾಫು, ಒಂದು ಸಿನಿಮಾನಲ್ಲಿ ಒಂದು ಕ್ಲೈಮ್ಯಾಕ್ಸ್, ಒಂದು ಸೆಕೆಂಡ್ ಹಾಫ್ ಅಂತ ನಾವು ಏನು ಕರಿತೀವಿ, ಅದು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಫಸ್ಟ್ ಹಾಫಲ್ಲಿ ಎಂಟರ್ಟೈನ್ಮೆಂಟು, ಒಂದು ಕತೆ ಅಂತ ಸ್ಟಾರ್ಟ್ ಆಗುತ್ತೆ, ಒಂದು ಓಪನಿಂಗ್ ಅಂತ ಇರುತ್ತೆ. ಬಟ್ ಇಂಟರ್ವೆಲ್ ಬ್ಲಾಕು ಏನಾಗ್ಬೋದು, ಇದು ಕತೆ ಎಲ್ಲಿಗೆ ತೊಗೊಂಡೋಗುತ್ತೆ ಅಂತ ಒಂದು ಇಂಟರ್ವೆಲ್ ಬ್ಲಾಕು ಎಷ್ಟು ಮುಖ್ಯನೋ ಅದು ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟರ್ ಕಿರಣ್ ಅವರು. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಕ್ಲೈಮ್ಯಾಕ್ಸ್ ನನಗೆ ತುಂಬ ಇಷ್ಟ ಆಗಿದ್ದು ಒಂದು ಟ್ವಿಸ್ಟು. ಒಂದು ಸಿನಿಮಾ ಹಿಂಗೆ ಕುತ್ಕೊಂಡು ಹಿಂಗೆ ನೋಡುವಾಗ ಸಡನ್ನಾಗಿ ಹಿಂಗೆ ಎದ್ದು ನೋಡ್ತೀವಿ, ಏನಪ್ಪ ಹಿಂಗಾಗ್ತಿದ್ಯಾ ಅಂತ. ಸೊ I think ಅದು ಸೆಕೆಂಡ್ ಹಾಫಲ್ಲಿ sutradhaari ಸಿನಿಮಾಲಿ ಇದೆ. ಆ್ಯಂಡ್ ಪ್ರತಿಯೊಬ್ಬರು ಪರ್ಫಾರ್ಮೆನ್ಸು, ಅಪೂರ್ವ ಅವರಾಗಿರ್ಬೋದು, ಆಮೇಲೆ ಮೊದಲನೇ ಬಾರಿಗೆ ಚಂದನ್ ಶೆಟ್ಟಿ ನಾಯಕ ನಟನಾಗಿ ಈ ಸಿನಿಮಾ ನಟಿಸಿದ್ದಾರೆ. So wishing him all the very best. ಅವ್ರೊಂದು post ಹಾಕಿದ್ರು, ಎಷ್ಟೋ ವರ್ಷಗಳ ನಂತರ ಅವರು ಗಾಂಧಿನಗರದಲ್ಲಿ ಅವ್ರದ್ದೊಂದು ಕಟೌಟ್ ಬಂದೈತೆ ಅಂತ. ಸೊ ಖುಷಿ ಆಗ್ತದೆ ಅವರ ನಾಯಕ ನಟನಾಗಿ ಈ ಸಿನಿಮಾಲಿ ಅಭಿನಯಿಸಿದ್ದಾರೆ. ಆ್ಯಂಡ್ ಫಸ್ಟ್ ಸಿನಿಮಾ ಅಂತ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಆ್ಯಂಡ್ ಒಂದು ಪೊಲೀಸ್ ಪಾತ್ರದಲ್ಲಿ ಮಾಡೋದಂತೂ ಮೊದಲನೇ ಸಿನಿಮಾಗೆ I think it's a very tough job, but he's carried it very well. So wishing him all the very best, ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಅಪೂರ್ವ ಅವರು, ಒಂದು ಸಿನಿಮಾ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ್ದೀನಿ. ಬಟ್ ಈ ಸಿನಿಮಾಲಿ ಒಂದು ಗ್ಲ್ಯಾಮರ್ ಆಗಿರ್ಬೋದು, ಇಲ್ಲ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಮೂರು ಶೇಡ್ ಇರೋಂಥ ಒಂದು ಪಾತ್ರದಲ್ಲಿದ್ದಾರೆ. ಆ್ಯಂಡ್ ನವರಸನ್ ಸರು ಪ್ರೊಡ್ಯೂಸರು, ಅನ್ಎಕ್ಸ್ಪೆಕ್ಟೆಡು, ಯಾಕಂದರೆ ಬರೀ ಇದಕ್ಕೆ ಹಣ ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇದರಲ್ಲಿ ನಟನೆ ಮಾಡಿದ್ದಾರೆ. ಸೊ ಅವ್ರಿಗೂ ಅಷ್ಟೇ ಒಂದು ಇನ್ವೆಸ್ಟಿಗೇಷನ್ ಪಾರ್ಟ್ ಬರುತ್ತೆ ಚಂದನ್ ಅವ್ರದ್ದು ಮತ್ತು ಅವ್ರದ್ದು, ನವರಸನ್ ಅವ್ರದ್ದು. ತುಂಬ ಚೆನ್ನಾಗಿ ಮೂಡ್ ಬಂದೈತೆ ಅದು. ಆ್ಯಂಡ್ ವೆರಿ ನೈಸ್ ಒಂದು ಮೇಕಿಂಗ್ ಆಗಿರ್ಬೋದು ಅದಕ್ಕೆ, ಆ್ಯಂಡ್ ಒಂದು ಆ್ಯಕ್ಟಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮೂಡ್ ಬಂದೈತೆ. ಆ್ಯಂಡ್ ಸಿನಿಮಾದ making PKS Das sir, I think he's done a fantastic job. ಪ್ರತಿಯೊಂದು ಫ್ರೇಮನ್ನು ತುಂಬ ಸುಂದರವಾಗಿ ತೋರಿಸಿದ್ದಾರೆ. So wishing the entire team all the very best. ಪ್ರತಿಯೊಬ್ಬರನ್ನು ಸಿನಿಮಾನಲ್ಲಿ ಯಾರು ಮಾಡಿದಾರೋ, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು. I think opening ಎರಡು ಸಾಂಗ್ ಅಂತೂ ತುಂಬ ಕ್ಯಾಚ್ ಆಗಿದೆ. I think ಒಂದು ಸಿನಿಮಾಗೆ ಒಂದು ಇನ್ವಿಟೇಷನು ಸಾಂಗ್ ಅಂತ ನೀವು ಹೇಳ್ತೀವಿ, ಈ ಸಿನಿಮಾನಲ್ಲಿ I think ಒಂದು ಒಳ್ಳೆ ಇನ್ವಿಟೇಷನ್ ಅಂದರೆ songs. So wishing the entire team all the very best. Songs ತುಂಬ ಚೆನ್ನಾಗಿ ಬಂದೈತೆ. ಹಾಗೂ ನನ್ನ ಗೆಳೆಯರಾದ ಸಂಜಯ್ ಗೌಡರು ಅವರು ಆ್ಯಕ್ಟ್ ಮಾಡಿದ್ದಾರೆ ಸಿನಿಮಾನಲ್ಲಿ. So wishing him also all the best. And ಪ್ರತಿಯೊಬ್ಬರು ಕಲಾವಿದರಿಗೂ ಎಲ್ಲ ಒಳ್ಳೇದಾಗಲಿ. sutradhaari ಸಿನಿಮಾನ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ. ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ ಎಲ್ಲ ಕಡೆ, ಒಂದು ಒಳ್ಳೆ ಟಾಕ್ ಇದೆ ಸಿನಿಮಾ ಬಗ್ಗೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿಮ್ಮ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಸದಾ ಈ ಚಿತ್ರತಂಡ ಇರಲಿ ಅಂತ ಕೇಳ್ತೀನಿ. Thank you.
Songs, ಎರಡು ಸಾಂಗ್ ನನಗಂತೂ ಪರ್ಸನಲಿ ತುಂಬಾ ಇಷ್ಟ ಆಯಿತು. ಆ್ಯಂಡ್ ರೈಟ್ ನಾವು ತುಂಬ trending ಆಗಿದೆ ಕೂಡ. ಚಂದನ್ ಶೆಟ್ಟಿ ಅವ್ರಿಗೆ I think is already one, ಅವರು ಇಷ್ಟೊಂದು ಸಾಂಗ್ಸ್ ಇಷ್ಟು ದಿವಸ ಹಿಟ್ ಕೊಟ್ಕೊಂಡು ಬಂದಿದ್ದಾರೆ. ಸೊ ಈ sutradhaari ಸಿನಿಮಾದಲ್ಲಿ ಆ್ಯಕ್ಟಿಂಗ್ನ ಕೂಡ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅವ್ರು ಇವಾಗಿನ ಹೇಳ್ತಾ ಇದ್ರು, ನನ್ನ first movie, I have tried my best ಅಂತ. But on screen it doesn't feel like ಇದೊಂದು ಮೊದಲನೇ ಸತಿ ಅವ್ರು ಆ್ಯಕ್ಟ್ ಮಾಡಿರೋದು ಅಂತ. ಆ್ಯಂಡ್ ಆನ್ the whole ಒಂದು ಸಿನಿಮಾ ನೋಡಿದ್ರೆ ಸಸ್ಪೆನ್ಸ್, ಈ ಸೂಸೈಡ್ ಅನ್ನೋ ಒಂದು ಅಂಶನ ಯಾವ್ಯಾವ ರೀತಿ ಅನ್ನೋದ್ರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆಡಿಯನ್ಸ್ಗೆ ಓ ಈ ಥರನೂ ಇದೆಯಾ ಅನ್ನೋದೊಂದು ಕ್ವೆಶನ್ ಮಾರ್ಕ್ ಬಂದೇ ಬರುತ್ತೆ. ಆ್ಯಂಡ್ ಆಲ್ಸೋ ನವರಸನ್ ಸರ್ ಬಗ್ಗೆ ಹೇಳಬೇಕು ಅಂದರೆ, we didn't expect actually. ನಾವು ಸ್ಟಾರ್ಟಿಂಗ್ ಮಾತಾಡಬೇಕಾದ್ರೆ, "Oh, I thought he's a producer" ಅಂದ್ಕೊಂಡು ಅಷ್ಟೇ ಬಂದ್ವಿ. ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಎಲ್ಲರಿಗೂ ಬಿಸ್ಕೆಟ್ ತಿನ್ನಿಸಿದ್ದಾರೆ. ಯಾ, ಆ್ಯಂಡ್ ನನಗೆ ವೆರಿ ಪರ್ಸ್ನಲ್ ಆಗಿ ಕೂಡ ನಮ್ಮ ಸಿನಿಮಾ, ನಮ್ಮ ಟಕಿಲಾ ಸಿನಿಮಾ ಮೇ 16 ಬರ್ತಿದೆ. ಅದಕ್ಕೂ ಅವ್ರ ಇಡೀ ಟೀಮ್ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇದೇ ಥರ ಎಲ್ಲರೂ kannada ಚಿತ್ರರಂಗದಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಬಂದರೆ ಸಿನಿಮಾ ಖಂಡಿತವಾಗ್ಲೂ ಗೆಲ್ಲುತ್ತೆ. And congratulations the whole team. Already ಸಕ್ಸಸ್ನ ನಾವು ಎಲ್ಲರ ಮುಖದಲ್ಲೂ ನೋಡ್ತಾ ಇದ್ದೀವಿ, and everybody are happy, and ತುಂಬ ಒಳ್ಳೆ ರಿವ್ಯೂ ಬಂದಿದೆ ಸಿನಿಮಾಗೆ ಕೂಡ. And all the very best. Thank you.
ಅಷ್ಟೇ ಖುಷಿ ಆಯಿತು. suthradaari, ಈ ಸಿನಿಮಾದ suthradaari ಯಾರು ಅಂತ ಕಂಡುಹಿಡಿಯೋದೇ ಇಡೀ ಸಿನಿಮಾ ನಡೆಯುತ್ತೆ. ಫಸ್ಟ್ ಹಾಫಲ್ಲಿ ಅದೊಂದು ಕೇಸ್ ಇಟ್ಕೊಂಡು ಅದನ್ನು ಸಾಲ್ವ್ ಮಾಡ್ತಾರೆ. ಚಂದನ್ ಶೆಟ್ಟಿ ಅಣ್ಣ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ತುಂಬ ಚೆನ್ನಾಗಿದೆ. ಹೀರೋಯಿನ್ ಅವ್ರು ಕೂಡ ತುಂಬ ವರ್ಸಟೈಲ್ ಥರ ಕಾಣಿಸ್ಕೋತಾರೆ. ಅವ್ರದ್ದು ಟೂ ಫೇಸಸ್ ಇರತ್ತೆ. ಅದು ಕೂಡ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಮ್ಮ ನವರಸನ್ ಸರ್ನ ಸ್ಕ್ರೀನ್ ಮೇಲೆ ನೋಡಿ ತುಂಬ ಖುಷಿ ಆಯಿತು. ಅಂದ್ಕೊಂಡಿರಲಿಲ್ಲ ಸರ್ ಇಷ್ಟೊಳ್ಳೆ ಕ್ಯಾರೆಕ್ಟ್ರ್ ಮಾಡಿದ್ದಾರೆ ಮೂವಿಯಲ್ಲಿ ಅಂತ. ಟೈಟಲ್ suthradaari ಏನಿದೆ, ಅವರು ಕ್ಯಾರೆಕ್ಟ್ರ್ ಏನು ಮಾಡಿದ್ದಾರೆ ಅನ್ನೋದು ನಿಮ್ಮ ಮೂವಿ ನೋಡಿದ್ರೆ ಗೊತ್ತಾಗತ್ತೆ, ಆ ಕ್ಯಾರೆಕ್ಟ್ರಿಗೂ ಈ ಟೈಟಲ್ಗೂ ಎಷ್ಟು ಲಿಂಕ್ ಇದೆ ಅಂತ. ಸೊ ಇಷ್ಟು ಒಳ್ಳೆ ಸಿನಿಮಾ kannada ದಲ್ಲಿ ಬಂದಿದೆ. ಎಲ್ಲರೂ ತಪ್ಪದೆ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ಮೇ 9 ಆಲ್ರೆಡಿ ರಿಲೀಸ್ ಆಗಿದೆ. ನಿಮ್ಮ ಹತ್ತಿರದ ಇರೋ ಎಲ್ಲ ಚಿತ್ರಮಂದಿರದಲ್ಲೂ ಮೂವಿ ಬಿಡುಗಡೆ ಆಗಿದೆ. ಎಲ್ಲರೂ ಬಂದು ಮೂವಿನ ನೋಡಿ ಪ್ರೋತ್ಸಾಹಿಸಿ. Thank you so much.
Interesting and ತುಂಬ ಎಂಟರ್ಟೈನ್ಮೆಂಟ್ ಮಾಡೋ ಒಂದು ಕ್ರೈಮ್ ಥ್ರಿಲ್ಲರ್. ಅದರಲ್ಲಿ ನಮ್ಮ ನವರಸನವರು ಪ್ರೊಡ್ಯೂಸ್ ಮಾಡಿ ಒಂದು ಮೇಯ್ನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಜೊತೆ ನನ್ನ ಗೆಳೆಯ ಬಿಗ್ ಬಾಸ್ ಮೇಟ್ ಚಂದನ್ ಶೆಟ್ಟಿ ಅನ್ನು ಹೀರೋವಾಗಿ ಮಾಡಿದ್ದಾರೆ. ಜೊತೆ ಅಪೂರ್ವ ಅವರು ಮಾಡಿದ್ದಾರೆ. ತುಂಬ ಒಂದು ಎಂಟರ್ಟೈನಿಂಗ್ ಸಾಂಗ್, ಒಂದು ಎರಡು ಸಾಂಗ್ ತುಂಬ ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ಒಂದು ಬ್ಯೂಟಿಫುಲ್ ಕ್ರೈಮ್ ಥ್ರಿಲ್ಲರ್. ಅದರಲ್ಲಿ ಒಂದು ತುಂಬ ಆಕ್ಯುಪೈಡ್ ಆಗಿರುತ್ತೆ, ಇಡೀ ಸಿನಿಮಾ ಆಕ್ಯುಪೈಡ್ ಆಗಿರುತ್ತೆ. ಕೊನೆ ಒಂದು 15 ಮಿನಿಟ್ಸಲ್ಲಿ ಮಾತ್ರ ಸಸ್ಪೆನ್ಸ್ ಏನು ಅನ್ನೋದು ರಿವೀಲ್ ಆಗುತ್ತೆ. Overall it is a very good film. It will entertain you. Don't miss Sutradhari. Thank you.
Sutradhara ನಮ್ಮ ಚಂದನ್ ಶೆಟ್ಟಿಯವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಅಷ್ಟೇ ವೆರಿ ಗ್ಲಾಮರಸ್ಸಾಗಿ ಕಾಣಿಸಿದ್ದಾರೆ. ಮತ್ತು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ನವರಸನ್ ಸರು ಆ್ಯಕ್ಟು ಮಾಡಿ, ಪ್ರೊಡ್ಯೂಸು ಮಾಡಿ ಮತ್ತು ಡೈರೆಕ್ಷನ್ ಎಲ್ಲ ಮಾಡಿರೋದು ತುಂಬಾ ಖುಷಿ. ಕತೆ ಹೇಗೇಗೋ ಹೋಗಿದೆ. ಅಂದರೆ ನಾವೆಲ್ಲ ಮಾತಾಡ್ಕೊಂಡ್ವಿ ಫಿಲಮ್ ನೋಡಿ, ಮಾಮೂಲಿ ಥರ ಇಲ್ಲ. ನಾವೇನೋ ಅಂದ್ಕೊಳ್ತೀವಿ, ಅದು ಏನೋ ಆಗ್ತಾ ಇರುತ್ತೆ ಕತೆ. ಕಿರಣ್ ಅವರು ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಓವರಾಲ್ DOP ನಮ್ಮ ದಾಸ್ ಸಾರು ಮೊದಲೇ ಹೇಳಬೇಕಾ, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಟೋಟಲ್ ಡ್ಯಾನ್ಸ್ ಆಗಲಿ, ಸಾಂಗ್ಸ್ ಆಗಲಿ, ಆಮೇಲೆ RR ಆಗಲಿ, ಪ್ರತಿಯೊಂದು A to Z super ಆಗಿದೆ. ಇಂಥ ಫಿಲಮ್ಗಳು ಬರಬೇಕು. ಕತೆನ ತುಂಬ ತಲೆ ಕೆಡಿಸ್ಕೊಂಡು ಮಾಡಿದ್ದಾರೆ. ಆ ಫಿಲಮ್ ನೋಡಬೇಕಾದ್ರೆ ಏನೋ ಅಂತ ಯಾರು ವಿಲ್ಲನ್ನು ಯಾರು ಹೀರೋ ಎಲ್ಲ ಕನ್ಫ್ಯೂಸ್, ಟೋಟಲಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಕೊನೆಯಲ್ಲಿ ರಿವೀಲ್ ಆಗುತ್ತಲ್ಲ, ಅದು ತುಂಬ ಚೆನ್ನಾಗಿದೆ. ಎಲ್ಲ ಫಿಲಮ್ಗಳಲ್ಲೂ ನೋಡಿದ್ರೆ ಒಂದು ಇಮೇಜ್ ಬರುತ್ತೆ, ಯಾರು ಏನು, ಯಾರು ಹೀರೋ ಯಾರು ವಿಲ್ಲನ್ನು ಅಂತ. ಬಟ್ ಇಲ್ಲಿ ಯಾರು ವಿಲ್ಲನ್ನು ಅಂತಲೂ ಗೊತ್ತಾಗಲ್ಲ, ಯಾರು ಕಾಮಿಡಿ ಅಂತಲೂ ಗೊತ್ತಾಗಲ್ಲ, ಯಾರು ಹೀರೋ ಅಂತಲೂ ಗೊತ್ತಾಗಲ್ಲ. ಆ ಥರ ಒಂದು ಟ್ವಿಸ್ಟಿಂಗ್ ಸಬ್ಜೆಕ್ಟು ತುಂಬ ಚೆನ್ನಾಗಿದೆ. ನಾಣಿಯವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಓವರಾಲ್ ಆಲ್ಮೋಸ್ಟ್ ಆಲ್ ಎಲ್ಲ ಆರ್ಟಿಸ್ಟು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಟೆಕ್ನಿಷಿಯನ್ಸು ಅಷ್ಟೇ, ಎಲ್ಲ ವಿಷಯದಲ್ಲೂ ತುಂಬ ನೀಟಾಗಿ ಬಂದಿದೆ ಫಿಲಮು. 100 ಡೇಸ್ ಹೋದರೆ ತುಂಬಾ ಸಂತೋಷ. 100 ಡೇಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಆಗಲಿ ಅಂತ ಹರಸ್ತೀನಿ. Thank you so much. ಎಲ್ಲರೂ kannada ಫಿಲಮ್ನ ಚಿತ್ರಮಂದಿರದಲ್ಲಿ ಬಂದು ನೋಡಿ. Thank you so much.
ಟೀಮಲ್ಲಿ ಇದ್ದಿದ್ದು. ಸೊ ನಾನು ಆ್ಯಕ್ಚುಲಿ ಮೈಸೂರಿಂದ ಬಂದಿದ್ದೀನಿ ಇದನ್ನು ಶೋ ನೋಡೋಕ್ಕೆ ಅಂತ. ಆ್ಯಕ್ಚುಲಿ ಒಂದು ಸತಿ ಹೇಳಿದರು ಸರ್, ಇಲ್ಲ ಮೈಸೂರಲ್ಲೇ ರಿಲೀಸ್ ಆಗುತ್ತೆ, ಸೊ ಅಲ್ಲಿಗೆ ಬಂದುಬಿಡಿ, ನಿಮ್ಗೆ ಯಾಕೆ ತೊಂದರೆ, ಬ್ಯಾಂಗ್ಳೂರು ಬೇಡ ಅಂತ. ಆದರೂ ಗೊತ್ತಿಲ್ಲ, ಮೈಸೂರಲ್ಲೇ ಹಾಕಲಿಲ್ಲ. ಸೊ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಈ ಸೂತ್ರಧಾರ ಹೇಗಿರಬೇಕು, ಹೇಗಿದೆ ಹೇಗಿದೆ ಅಂತ. ಸೊ ನವರಸನ್ ಸಹ ತುಂಬ ಜನಕ್ಕೆ ಬಿಸ್ಕೆಟ್ ತಿನ್ನಿಸಿದ್ದಾರೆ. ಆ್ಯಕ್ಚುಲಿ ಲಾಸ್ಟ್ ಗಂಟ ಗೊತ್ತಾಗ್ತಾಯಿಲ್ಲ ಯಾರು ಸೂತ್ರಧಾರ ಅಂತ. ಬಟ್ ಲಾಸ್ಟಿಗೆ ಸರ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಫಸ್ಟ್ ಟೈಮ್ ನಾನು ನವರಸನ್ ಸರ್ ಆ್ಯಕ್ಟಿಂಗ್ ಮಾಡಿರೋದು ನೋಡಿದ್ದು ಇವತ್ತೇ. ಹಾಗೂ ಚಂದನ್ ಸರ್ ಅವರು ಸಹ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಅವರು ಫಸ್ಟ್ ಮೂವಿ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನು ಅಷ್ಟೇ, ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ನಾನು ಮತ್ತು ನನ್ನ ತಮ್ಮ ಇಬ್ಬರು ಸಹ ಮೈಸೂರಿಂದ ಇಲ್ಲಿ ಬ್ಯಾಂಗ್ಳೂರು ಬಂದು ಈ ಮೂವಿ ನೋಡೋವಂಥ ಅದೃಷ್ಟ ನಮ್ಗೆ ಸಿಕ್ಕಿದೆ. ತುಂಬ thanks ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ. ಮತ್ತು ತುಂಬ ಚೆನ್ನಾಗಿದೆ, ಎಲ್ಲರೂ ಸಹ ಬಂದು ಈ ಮೂವಿಗೆ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ಮತ್ತು ಸೂತ್ರಧಾರ ಯಾರಂತ ಲಾಸ್ಟ್ ಅಂತಲೂ ಗೊತ್ತಾಗಲ್ಲ, ಬಟ್ ಲಾಸ್ಟಲ್ಲಿ ಸಹ ಥ್ರಿಲ್ಲಿಂಗ್ ಇದೆ ಮತ್ತು ತುಂಬ ಚೆನ್ನಾಗಿ ಬಂದಿದೆ. Thank you so much.
ಇವಾಗ ತಾನೇ ನಾವು sutradhaari ಮೂವಿ ಸೆಲೆಬ್ರಿಟಿ ಶೋನ ಮುಗಿಸ್ಕೊಂಡು ಬಂದ್ವಿ. ಮೂವಿ ತುಂಬ ಕ್ಯೂರಿಯಸ್ ಆಗಿದೆ. ಎಂಡಿಂಗಿಂದ ಲಾಸ್ಟ್ವರೆಗೂ ಎಲ್ಲೂ ಬೋರ್ ಆಗಲ್ಲ. ಏನಾಗುತ್ತೆ ಮುಂದೆ ಏನಾಗುತ್ತೆ ಅಂತ ನೋಡಬೇಕಂತ ಅನ್ನಿಸುತ್ತೆ. And specially my good friend Chandan ಅವರು, ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ನ ನಾನು ನೋಡಿರಲಿಲ್ಲ, ಬಟ್ ತುಂಬ ಚೆನ್ನಾಗಿ ನ್ಯಾಚುರಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಸ್ಪೆಷಾಲಿಟಿ ಅಂತಂದರೆ ಪ್ರೊಡ್ಯೂಸರ್ ನವರಸನ್ ಸರ್ ಅವರು ಕೂಡ ಈ ಚಂದನ್ ಜೊತೆ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇವರಿಬ್ಬರು ಪ್ರೊಡ್ಯೂಸರ್ ಆ್ಯಂಡ್ ಹೀರೋ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. I think ಎಲ್ಲರೂ ಒಂದ್ಸಲ ಬಂದು ನೋಡಬೇಕಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ, ಬಂದು ಫ್ಯಾಮಿಲಿ ಜೊತೆ ಕುತ್ಕೊಂಡು ಲಾಸ್ಟ್ವರೆಗೂ ಎಂಜಾಯ್ ಮಾಡ್ಬೋದು, ನೋಡ್ಬೋದು. ಕ್ಯೂರಿಯಸ್ ಆಗಿದೆ, ಡಿಫ್ರೆಂಟಾಗಿ ಮಾಡಿದ್ದಾರೆ. And good luck to the whole team. Thank you.
ಅದೇ ರೀತಿ ಇವತ್ತು sutradhaari ಸಿನಿಮಾ ಮೊದಲನೇ ಬಾರಿಗೆ ಚಂದನ್ ಶೆಟ್ಟಿ ಅವರು ಏನು ಒಂದು ವೈಬ್ ಕೊಡ್ತಾ ಇದ್ರು ಸಾಂಗಲ್ಲಿ, ಅದೇ ರೀತಿ ಈ ಸಿನಿಮಾಲಿ ಸಾಂಗು ಕೂಡ ಕೊಟ್ಟಿದ್ದಾರೆ, ಸಿನಿಮಾಲಿ ಆ್ಯಕ್ಟಿಂಗಲ್ಲಿ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಅಪೂರ್ವ ಅವರು ಭಾಳ ಬ್ಯೂಟಿಫುಲ್ ಆಗಿ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಹೆಣ್ಮಕ್ಳಿಗೆ ಒಂದು ಕಾಸ್ನ ಯಾವ ರೀತಿ ಇರುತ್ತೆ, ಒಂದು ಕಾಸ್ ಇರೋವಂಥ ಸಿನಿಮಾನ ಅಕ್ಸೆಪ್ಟ್ ಮಾಡ್ತಾ ಒಂದು ಬ್ಯೂಟಿಫುಲ್ ಸಿನಿಮಾ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ನಿರ್ಮಾಪಕರು ಆ್ಯಂಡ್ ನನ್ನ ಬ್ರದರ್ sutradhaari ಅಂತ ಒಂದು ವಿಚಾರನ ಶುರು ಮಾಡಿ ಒಂದು ಸೂತ್ರಧಾರಿಯಲ್ಲಿ ಒಂದು ವಿಶೇಷ ಪಾತ್ರ ಮಾಡಿ ಅವರು ಒಬ್ಬ ಡೈರೆಕ್ಟ್ರಾಗಿ ಕಲಾವಿದನಾಗಿ ಒಂದು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಜನತೆ, ನಮ್ಮ ಚಂದನ್ ಬ್ರೋ ಹೇಳ್ದಂಗೆ ಗ್ರಾಫ್ ಆಫ್ sutradhaari ಒಂದಿನ ಮೊದಲನೇ ದಿನ ಒಂದು ಗ್ರಾಫ್ ಇದ್ದರೆ ಸೆಕೆಂಡ್ ಡೇ, ಥರ್ಡ್ ಡೇ ಹಂಗೆ step by step, step by step ಹೋಗಿ ಇವತ್ತು ಜನ ಎಲ್ಲ ಮನೆ ಮನೆ ಮಾತಾಗ್ತಾ ಇದೆ. ಸೊ ಸೂತ್ರಧಾರಿನ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಹಾಗೂ ಮಲ್ಟಿಪ್ಲೆಕ್ಸಿಗೆ ಬಂದು ನೀವು ಈ ಸಿನಿಮಾ ನೋಡಿ ಇನ್ನೂ ಹೆಚ್ಚಿನ ಶಕ್ತಿ ನಮ್ಮ ಚಂದನ್ ಶೆಟ್ಟಿ ಅವರಿಗೆ ಕೊಡಬೇಕು ನೀವೆಲ್ಲ ಅಂತ ಈ ಮಾಧ್ಯಮ ಮುಖಾಂತರ ಹೇಳ್ಕೊತೀನಿ. Thank you, love you all.
Thank you, thank you so much.